ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸೊ ನಿಮ್ಮೆಲ್ರಿಗೂ ಕೂಡ ವಾಟ್ಸಪ್ನಲ್ಲಿ ಈ ಥರ ಮೆಸೇಜ್ ಬಂದಿರ್ಬೋದು. ಸೊ ನನಗೂ ಕೂಡ ಬಂದಿದೆ. ಸೊ ಯಾಕೆ ಈ ಮೆಸೇಜ್ ಬಂದಿದೆ? ಸೊ ಮೋದಿಯವ್ರ ಕಡೆಯಿಂದನೇ ಯಾಕೆ ಈ ಥರ ಮೆಸೇಜ್ ಬಂದಿದೆ? ಸೊ ನಾವೇನು ಮಾಡಬೇಕು? ಸೊ ಇದೇನಾದರೂ ಫೇಕ್ ನ್ಯೂಸಾ ಅಥವಾ ರಿಯಲ್ ಮೆಸೇಜಾ? ಸೊ ಮೋದಿ ಅವರಿಂದ ಬಂದಿದೆಯಾ? ಸೊ ಇದು ಬಂದಮೇಲೆ ನಾವೇನು ಮಾಡಬೇಕು ಅನ್ನೋದನ್ನ ಈ ವಿಡಿಯೋ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಆದರೆ ನೀವೇನು ಮಾಡಬೇಕು ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಟ್ರೈ ಮಾಡಬೇಕು. ಬನ್ನಿ ಫ್ರೆಂಡ್ಸ್, ಇರೋ ಶುರು ಮಾಡೋಣ. ಸೊ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ thank you so much ಅಂತ ಹೇಳ್ತಾ ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇದು ಒಂದು ಮೆಸೇಜ್ ಬಂತು. ಆ ಮೆಸೇಜ್ ಏನಪ್ಪ ಅಂದರೆ ವೀಕ್ಷಿತ್ ಭಾರತ್ ಸಂಪರ್ಕ್ ಅಂತ ನೇಮಿನ ಒಂದು ಮೆಸೇಜ್ ಬಂದಿದೆ. ಸೊ ಅದು ಮೊನ್ನೆ ಸ್ಯಾಟರ್ಡೆ ಬಂದಿದೆ. ಸೊ ಇದೇನಪ್ಪ ಮೆಸೇಜ್ ಅಂತ ಓಪನ್ ಮಾಡಿದ್ರೆ, ಪ್ರೊಫೈಲ್ ಫೋಟೋ ಓಪನ್ ಮಾಡಿದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಇದೆ ಪ್ರೊಫೈಲ್ ಫೋಟೋ. ಸೊ ವೀಕ್ಷಿತ್ ಭಾರತ್ ಸಂಪರ್ಕಿಂದ ಒಂದು ಮೆಸೇಜ್ ಲೆಟರ್ ಬಂದಿದೆ. ಸೊ ಮೋದಿಯವ್ರ ಕಡೆಯಿಂದ. ಸೊ ಇಲ್ಲಿ ಮೋದಿಯವ್ರ ಸೈನ್ ಕೂಡ ಇದೆ. ಸೊ ಇದು ಯಾವುದೇ ರೀತಿ ಫೇಕ್ ಮೆಸೇಜ್ ಅಂತೂ ಅಲ್ವಾ. ಸೊ ಇದರಲ್ಲಿ ಒಂದು PDF ಕೂಡ ಅಟ್ಯಾಚ್ ಇದೆ. ನೀವು ನೋಡ್ತಾ ಇರ್ಬೋದು, letter from prime minister. So ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ PDF ಕೂಡ ಓಪನ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ, PDF ಹಿಂದಿಲಿ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲಿದೆ. ಸೊ ನಿಮಗೆ ಯಾವುದ್ರಲ್ಲಿ ಅರ್ಥ ಆಗುತ್ತೆ ಅದರಲ್ಲಿ ಓದ್ಕೋಬೋದು. ಸೊ ಕೇಂದ್ರ ಸರ್ಕಾರ ಇದುವರೆಗೂ ಕೂಡ ಯಾವ ಯೋಜನೆಗಳೆಲ್ಲ ಜಾರಿಗೊಳಿಸಿದೆಯೋ ಸೊ ಅದ್ರ ಎಲ್ಲ ಡೀಟೇಲ್ಸು ಕೂಡ ಇದರಲ್ಲಿದೆ, ಆಯಿತಾ? ನೀವು ಇದನ್ನು ಓದ್ಕೊಂಡು ನೀವೇನೇ ನಿಮಗೆ ಯೋಜನೆಗಳು ನಿಮ್ಗೆ ತಲುಪಿದೆಯಾ, ಸೊ ಇದರಿಂದ ನಿಮ್ಗೆ ಏನಾದ್ರು ಅನುಕೂಲಗಳಾಗಿದೆಯಾ, ಇದ್ರ ಬಗ್ಗೆ ನೀವೆಲ್ಲ ಅಭಿಪ್ರಾಯನ ತಿಳಿಸ್ಬೇಕು. ಮತ್ತು ನೀವೇನೋ ಫೀಡ್ಬ್ಯಾಕ್ ಕೊಡಬೇಕಷ್ಟೇ. ಸೊ ಇದಂತೂ ಯಾವುದೇ ರೀತಿ ಫೇಕ್ ಮೆಸೇಜ್ ಅಲ್ಲ. ನೋಡ್ತಾ ಇರ್ಬೋದು, naredramodi ಸೈನ್ ಕೂಡ ಇದೆ. ಸೊ ಅವ್ರು ಏನೇನು ಇದುವರೆಗೂ ಜಾರಿಗೊಳಿಸಿದಾರೋ, ಸೊ ಮುಂದೆ ಏನೇನು ಅಭಿವೃದ್ಧಿಗೊಳಿಸ್ಬೇಕು, ಸೊ ಅದ್ರ ಬಗ್ಗೆ ಇದ್ರ ಲೆಟರಲ್ಲಿ ಡೀಟೇಲ್ಸ್ ಇದೆ ಅಂತ ಹೇಳ್ಬೋದು ಅಷ್ಟೇ. ಸೊ ಇನ್ಯಾವುದು ಇದಿಲ್ಲ. ಇದು ಯಾವ ರೀತಿ ಫೇಕ್ ಮೆಸೇಜ್ ಕೂಡ ಅಲ್ಲ. ಸೊ ಯಾರು ಕೂಡ ಭಯಪಡೋ ಅವಶ್ಯಕತೆಯೇ ಇಲ್ಲ, ಆಯಿತಾ? ಸೊ ನಿಮ್ಗೆ ಏನು ಈ ಕೇಂದ್ರ ಸರ್ಕಾರದ ಬಗ್ಗೆ ಏನು ಅಭಿಪ್ರಾಯ ಇದೆ ಅದನ್ನು ನೀವು ಫೀಡ್ಬ್ಯಾಕ್ ಕೊಡಿ ಅಷ್ಟೇ, ಆಯಿತಾ? ಸೊ ಇದು ಯಾರೆಲ್ಲ ವಾಟ್ಸಪ್ ಯೂಸ್ ಮಾಡ್ತಿದ್ದಾರೋ ಅವ್ರಿಗೆಲ್ಲ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಓಕೆನಾ? ಯಾರು ಕೂಡ ಭಯ ಪಡೋ ಅವಶ್ಯಕತೆಯೇ ಇಲ್ಲ. ಈ ಮಾಹಿತಿ ಏನಾದರೂ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್, ಮತ್ತು ಶೇರ್ ಮಾಡಿ. Thank you so much friends.